ಸುಲ್ತಾನರ ಅಟ್ಟಹಾಸಕ್ಕೆ ಅಂಕುಶ ಹಾಕುವವರೇ ಇರದಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಸುಲ್ತಾನರ ಹಾಗೂ ಅವರ ಸೈನಿಕರ ನಿರಂಕುಶ ನಡೆಯ ವಿರುದ್ಧ ಪ್ರತಿಭಟಿಸಲಾಗದ ಸಾವಿರಾರು ಕೊಡಗರು ಕೊಡಗಿನಿಂದ ಬಹುದೂರ ಸಾಗಿ ಮಲಯಾಳ ಪ್ರದೇಶದಲ್ಲಿ ಕಾಡು ಮೃಗಗಳನ್ನು ಬೇಟೆಯಾಡಿಕೊಂಡು ತಮಗೆ ಸಿಕ್ಕ ಭೂಮಿಯಲ್ಲಿ ಕೃಷಿ ಮಾಡಿಕೊಂಡು ಬದುಕು ಸಾಗಿಸುತ್ತಾರೆ. ಇವರ ಸೇಡು ಸುಲ್ತಾನರ ವಿರುದ್ಧ ಬೆಂಕಿಯಂತೆ ಉರಿಯತೊಡಗಿತ್ತು. ಈ ಹಿನ್ನೆಲೆಯಲ್ಲಿ ಪಿರಿಯಾಪಟ್ಟಣದಲ್ಲಿ ಬಂಧಿತರಾಗಿದ್ದ ಕೊಡಗಿನ ರಾಜ ವೀರರಾಜೇಂದ್ರರು ಹಾಗೂ ಅವರ ಕುಟುಂಬದವರನ್ನು ಸೆರೆಯಿಂದ ಮುಕ್ತಗೊಳಿಸಬೇಕೆಂದು ಸಂಕಲ್ಪಿಸುತ್ತಾರೆ. ಇಂತಿರುವಾಗಲೇ ಕೊಡಗಿನ 12 ಜನ ಮುಖ್ಯಸ್ಥರು ಪಿರಿಯಾಪಟ್ಟಣದ ಕೋಟೆಗೆ ಬಂದು ವೀರರಾಜೇಂದ್ರರನ್ನು ಭೇಟಿ ಮಾಡಿ ಅವರನ್ನು ಬಂಧಮುಕ್ತರನ್ನಾಗಿ ಮಾಡುವುದಾಗಿ ಹೇಳಿ ಭರವಸೆ ನೀಡಿದರು. ಆ 12 ಕೊಡಗಿನ ಮುಖ್ಯಸ್ಥರು ತಮ್ಮ ತಂತ್ರಗಾರಿಕೆಯನ್ನು ಉಪಾಯವಾಗಿ ವೀರರಾಜೇಂದ್ರರಿಗೆ ತಲುಪಿಸಿದರು. ಆ ತಂತ್ರಗಾರಿಕೆಯಲ್ಲಿ ವೀರರಾಜೇಂದ್ರರಿಗೆ ಪಿರಿಯಾಪಟ್ಟಣದ ಕೋಟೆಯಲ್ಲಿ ಸಹಾಯಕರು ಇರುವರೆಂದು ಸೂಚಿಸಲಾಯಿತು. ಅದರಂತೆ ಆ ಮುಖ್ಯಸ್ಥರು ಸೂಚಿಸಿದ ಸಮಯಕ್ಕೆ ಎಲ್ಲ ಕಾರ್ಯೋನ್ಮುಖರಾದರು. ಅವರಿಗೆ ಆ ಕೋಟೆಯಲ್ಲಿ ಪಹರೆ ಕಾಯುತ್ತಿದ್ದ ಹೊಂಬಾಳೆ ನಾಯಕ ಹಾಗೂ ಇಸ್ಮಾಯಿಲ್ ಖಾನ್ ಎಂಬ ಸಿಪಾಯಿಗಳು ಸಹಾಯ ಹಸ್ತ ನೀಡಿದರು. ಎಲ್ಲವೂ ನಿಗದಿಯಾದಂತೆ ವೀರರಾಜೇಂದ್ರರನ್ನು ಆ ಬಲಾಢ್ಯ ದುರ್ಭೇದ್ಯವಾದ ಪಹರೆ ಕಾಯುತ್ತಿದ್ದ ಕೋಟೆಯಿಂದ ಉಪಾಯವಾಗಿ ಕೊಡಗಿನ ಗಡಿ ಮುಟ್ಟಿಸಲಾಯಿತು. ಈ ಉಪಕಾರಕ್ಕಾಗಿ ವೀರರಾಜೇಂದ್ರರು ಹೊಂಬಾಳೆ ನಾಯಕರಿಗೂ ಹಾಗೂ ಇಸ್ಮಾಯಿಲ್ ಖಾನರವರಿಗೂ ಧನ್ಯವಾದಗಳನ್ನು ತಿಳಿಸಿ ಗೌರವಿಸಿದರು. ಹೀಗೆ ಪಿರಿಯಾಪಟ್ಟಣದ ಕೋಟೆಯಿಂದ ತಪ್ಪಿಸಿಕೊಂಡ ವೀರರಾಜೇಂದ್ರರು ತಮ್ಮ ಕುಟುಂಬದವರನ್ನೆಲ್ಲ ಸುರಕ್ಷಿತ ಪ್ರದೇಶದಲ್ಲಿ ನೆಲೆ ನಿಲ್ಲಿಸಿ ಕೊಡಗಿನಾದ್ಯಂತ ಕೊಡವರನ್ನು ಸಂಘಟಿಸುವ ಪ್ರಯತ್ನ ಮಾಡುತ್ತಾರೆ. ಈ ಸಮಯದಲ್ಲಿ ಪಿರಿಯಾಪಟ್ಟಣದ ಸಿಪಾಯಿಗಳಿಬ್ಬರು ಹಾಗೂ ಕೊಡಗಿನ ಮುಖ್ಯಸ್ಥರೆಲ್ಲರೂ ವೀರರಾಜೇಂದ್ರರ ಬೆಂಬಲವಾಗಿ ನಿಂತರು. ಮೊದಲಿಗೆ ವೀರರಾಜೇಂದ್ರರು ಟಿಪ್ಪು ಸುಲ್ತಾನರ ಅಧೀನದಲ್ಲಿದ್ದ ಕುಶಾಲನಗರ, ಬೆಪ್ಪುನಾಡು, ಭಾಗಮಂಡಲದ ಕೋಟೆಗಳನ್ನೆಲ್ಲ ವಶಪಡಿಸಿಕೊಂಡು ಭಾಗಮಂಡಲದ ಭಗಂಡೇಶ್ವರ ದೇವಾಲಯದಿಂದ ಸ್ಥಳಾಂತರವಾಗಿದ್ದ ಲಿಂಗಗಳು ಹಾಗೂ ವಿಗ್ರಹಗಳನ್ನು ಪುನಃ ಭಗಂಡೇಶ್ವರ ದೇವಾಲಯದಲ್ಲೇ ಪ್ರತಿಷ್ಠಾಪಿಸುವಂತೆ ಮಾಡಿದ್ದರು. ಹೀಗೆ ಟಿಪ್ಪು ಸುಲ್ತಾನರ ವಿರುದ್ಧದ ಪರಾಕ್ರಮದ ಹೋರಾಟ ನಡೆಸಿದ ವೀರರಾಜೇಂದ್ರರು ಕೊಡಗು ರಾಜ್ಯವನ್ನು ಸಂಪೂರ್ಣವಾಗಿ ಶ್ರೀರಂಗಪಟ್ಟಣದಿಂದ ಮುಕ್ತಗೊಳಿಸುತ್ತಾರೆ. ತದನಂತರ ಅಧಿಕೃತವಾಗಿ ಕೊಡಗಿನ ಸಿಂಹಾಸನದ ಉತ್ತರಾಧಿಕಾರಿಯಾಗಿ ಪಟ್ಟಾಭಿಷಿಕ್ತರಾಗುತ್ತಾರೆ. ಇಂತಹ ಅವಧಿಯಲ್ಲಿ ಟಿಪ್ಪು ಸುಲ್ತಾನರು ಮತ್ತೆ ದಾಳಿಯಿಡಬಹುದಾದ ಸಂದರ್ಭ ಒದಗಬಹುದೆಂದು ಯೋಚಿಸಿದ ವೀರರಾಜೇಂದ್ರರು ಆ ವೇಳೆಗಾಗಲೇ ದಕ್ಷಿಣದಲ್ಲಿ ಬಲವಾಗಿ ಬೇರೂರಿದ್ದ ಬ್ರಿಟಿಷರ ಜೊತೆ ಗೆಳೆತನವನ್ನು ಮಾಡಿಕೊಂಡು ಅವರ ಸಹಾಯ ಪಡೆಯಲಾರಂಭಿಸಿದರು. ಬ್ರಿಟಿಷರು ಹಾಗೂ ಟಿಪ್ಪು ಸುಲ್ತಾನರ ನಡುವೆ ನಡೆದ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರಿಗೆ ಸಂಪೂರ್ಣ ನೆರವು ನೀಡಿದ್ದ ವೀರರಾಜೇಂದ್ರ ಒಡೆಯರ ಇಂತಹ ತಂತ್ರಗಾರಿಕೆಯ ಕಾರಣದಿಂದ ಸುಲ್ತಾನರು ಮತ್ತೆ ಕೊಡಗಿನ ಮೇಲಣ ಮೋಹವನ್ನು ಸಂಪೂರ್ಣವಾಗಿ ತ್ಯಜಿಸಿದ್ದರು.
ಕಟ್ಟಕಡೆಗೆ ಟಿಪ್ಪು ಸುಲ್ತಾನರು ಹಾಗೂ ಬ್ರಿಟಿಷರ ನಡುವೆ ನಡೆದ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ವೀರರಾಜೇಂದ್ರರು ಬ್ರಿಟಿಷರಿಗೆ ಬೆಂಗಾವಲಾಗಿ ನಿಂತರು. ಹಾಲಿ ಯುದ್ಧದಲ್ಲಿ ಟಿಪ್ಪು ಸುಲ್ತಾನರು ಸೋಲುವುದು ಹೆಚ್ಚು ಕಡಿಮೆ ಖಚಿತವಾಗಿತ್ತು. ಹೈದರಾಬಾದಿನ ನಿಜಾಮರು, ಮರಾಠ ಪೇಶ್ವೆಗಳು, ಟ್ರಾವಂಕೂರಿನ ಮಹಾರಾಜರು, ಮೈಸೂರಿನ ಪದಚ್ಯುತ ರಾಣಿ ಲಕ್ಷ್ಮೀ ಅಮ್ಮಣ್ಣಿಯವರು ಬ್ರಿಟಿಷರಿಗೆ ನೆರವಾಗಿದ್ದರು. ಇದೇ ಯುದ್ಧದಲ್ಲಿ ಟಿಪ್ಪು ಸುಲ್ತಾನರು ಸಾವನ್ನಪ್ಪಿದರು. ಅವರ ಸೇನೆ ಬ್ರಿಟಿಷರಿಗೆ ಶರಣಾಗತವಾಯಿತು. ಟಿಪ್ಪು ಸುಲ್ತಾನರ ಅವನತಿಯ ನಂತರ ಮತ್ತಷ್ಟು ಸೀಮೆ ಹಾಗೂ ಪಾಳೆಪಟ್ಟುಗಳು ವೀರರಾಜೇಂದ್ರರ ಆಡಳಿತಕ್ಕೊಳಪಟ್ಟವು. ಇದನ್ನು ಬ್ರಿಟಿಷರು ವೀರರಾಜೇಂದ್ರರು ತಮಗೆ ನೀಡಿದ ನೆರವಿಗಾಗಿ ಕೊಡಲ್ಪಟ್ಟರು. ಆದರೆ ಬ್ರಿಟಿಷರು ಪರೋಕ್ಷವಾಗಿ ಕೊಡಗಿನ ಮೇಲೆ ತಮ್ಮ ಆಧಿಪತ್ಯವನ್ನು ಸ್ಥಾಪಿಸಿದ್ದರು. ಇದು ವೀರರಾಜೇಂದ್ರರಿಗೆ ಅನಿವಾರ್ಯವಾಗಿತ್ತು. ಹೀಗೆ ಬ್ರಿಟಿಷರಿಗೆ ಏಳೆಂಟು ವರ್ಷಗಳ ಕಾಲ ಕಪ್ಪ ಕಾಣಿಕೆ ಸಲ್ಲಿಸುತ್ತಾ ರಾಜ್ಯಭಾರ ನಡೆಸಿದ ವೀರರಾಜೇಂದ್ರರು ತಮಗೆ ಗಂಡು ಸಂತಾನವಿಲ್ಲದ ಕಾರಣವಾಗಿ ಸಾವು ಸನ್ನಿಹಿತವಾದಾಗ ತಮ್ಮ ಮಗಳು ದೇವಮ್ಮಾಜಿಯವರಿಗೆ ರಾಜಮುದ್ರೆ ನೀಡಿ ಕೊಡಗಿನ ಆಡಳಿತದ ಜವಾಬ್ದಾರಿಯನ್ನು ವಹಿಸಬೇಕೆಂದು ನಿರ್ಧರಿಸುತ್ತಾರೆ. ಆದರೆ ಅವರಿಗೆ ಈ ವಿಚಾರವಾಗಿ ತಮ್ಮಂದಿರಾದ ಅಪ್ಪಂಗಳದಲ್ಲಿದ್ದ ಅಪ್ಪಾಜಿರಾಜರು ಹಾಗೂ ಹಾಲೇರಿಯ ಲಿಂಗರಾಜರು ಅಡ್ಡಿಯುಂಟು ಮಾಡುವರೆಂಬ ಹೆದರಿಕೆಯೂ ಕಾಡುತ್ತಿದ್ದು, ಇದೇ ಕಾರಣದಿಂದ ವೀರರಾಜೇಂದ್ರರು ಒಂದೊಮ್ಮೆ ನಾನು ಸತ್ತರೆ ನನ್ನ ಮಕ್ಕಳು ಹಾಗೂ ಕುಟುಂಬದವರನ್ನು ಸಿಂಹಾಸನದಾಸೆಗೆ ಇವರು ನಡೆಸಿಕೊಳ್ಳುವ ರೀತಿ ಕ್ರೂರವಾಗಿರಬಹುದೆಂದು ಯೋಚಿಸಿ ತಮ್ಮ ತಮ್ಮಂದಿರನ್ನೇ ಕೊಲ್ಲಿಸಲು ಕಾರ್ಯೋನ್ಮುಖರಾದರು. ಆ ಸಂಚಿನಂತೆ ತಮ್ಮ ಆಪ್ತ ಬಂಟರನ್ನು ಕರೆಸಿ ಒಂದು ತಂಡವನ್ನು ಅಪ್ಪಂಗಳಕ್ಕೂ ಮತ್ತೊಂದು ತಂಡವನ್ನು ಹಾಲೇರಿಗೂ ಕಳುಹಿಸಿಕೊಟ್ಟರು. ಆದರೆ ಕೆಲ ಸಮಯದಲ್ಲೇ ತಮ್ಮ ನಿರ್ಧಾರ ತಪ್ಪೆಂದು ಜ್ಞಾನೋದಯಗೊಂಡ ವೀರರಾಜೇಂದ್ರರು ಕೂಡಲೇ ಮತ್ತೆ ಕೆಲವು ಬಂಟರನ್ನು ಕರೆದು ಈ ಕೊಲೆಯನ್ನು ಹೇಗಾದರೂ ಮಾಡಿ ತಪ್ಪಿಸುವಂತೆ ಕಳುಹಿಸಿಕೊಟ್ಟರು. ಆದರೆ ಅಪ್ಪಂಗಳದ ಅರಮನೆ ಸಮೀಪವಿದ್ದದ್ದರಿಂದ ಅಪ್ಪಾಜಿ ರಾಜರನ್ನು ವೀರರಾಜೇಂದ್ರರ ಬಂಟರು ಹತ್ಯೆಗೈದು ಅವರ ಶಿರಸ್ಸನ್ನು ಹರಿವಾಣದಲ್ಲಿಟ್ಟು ತರುತ್ತಿದ್ದರು. ಇನ್ನೊಂದು ತಂಡ ಹಾಲೇರಿಗೆ ತಲುಪುವ ಮೊದಲೇ ಧಾವಿಸಿದ್ದ ಕೆಲವು ಬಂಟರು ಅವರನ್ನು ತಡೆದು ಆಗಬಹುದಾಗಿದ್ದ ಅನಾಹುತವನ್ನು ತಪ್ಪಿಸಿದರು. ಹೀಗೆ ಅಪ್ಪಾಜಿರಾಜರ ಕೊಲೆ ಕೊಡಗಿನ ರಾಜಮನೆತನದ ಪರಂಪರೆಯಲ್ಲಿ ಒಂದು ಕರಾಳ ಅಧ್ಯಾಯವಾಗಿ ದಾಖಲಾಗುತ್ತದೆ. ಮುಂದೆ ಬ್ರಿಟಿಷರ ಮಾರ್ಗದರ್ಶನದಂತೆ ರಾಜ್ಯಾಡಳಿತದ ಜವಾಬ್ದಾರಿಯನ್ನು ತಮ್ಮ ಮಗಳಿಗೆ ವಹಿಸಿದ ವೀರರಾಜೇಂದ್ರರು 1809ರಲ್ಲಿ ಇಹಲೋಕ ತ್ಯಜಿಸಿದರು. ನಂತರದ ದಿನಗಳಲ್ಲಿ ಕೊಡಗಿನ ಜನತೆ ವೀರರಾಜೇಂದ್ರರನ್ನು ದೊಡ್ಡ ವೀರರಾಜೇಂದ್ರರೆಂದು ಗೌರವಯುತವಾಗಿ ಕೊಂಡಾಡಿದರು.
ಇಂತಹ ದೊಡ್ಡ ವೀರರಾಜೇಂದ್ರರ ಮರಣಶಾಸನದಂತೆ ದೇವಮ್ಮಾಜಿಯವರು ಚಿಕ್ಕವರಾಗಿದ್ದ ಕಾರಣ ಆಡಳಿತದ ಉಸ್ತುವಾರಿಯನ್ನು ಸೋದೆಯ ಬಸವಲಿಂಗರಾಜರಿಗೆ ವಹಿಸಲಾಯಿತು. ಅಂತೆಯೇ ಕೊಡಗಿನ ಮುಖ್ಯಸ್ಥರೆಲ್ಲರೂ ಬಸವಲಿಂಗರಾಜರ ಉಸ್ತುವಾರಿಯಲ್ಲಿ ರಾಣಿ ದೇವಮ್ಮಾಜಿಯವರ ಹೆಸರಲ್ಲಿ ಆಡಳಿತ ಮುಂದುವರಿಯಲು ತಮ್ಮ ಸಹಮತ ನೀಡಿದರು. ಆದರೆ ಕೆಲವು ಪಟ್ಟಭದ್ರ ಹಿತಾಸಕ್ತರು ಈ ಮರಣಶಾಸನವು ಸುಳ್ಳು ಎಂದು ವಾದಿಸತೊಡಗಿದರು. ಇದರ ಹಿಂದೆ ಹಾಲೇರಿಯ ಲಿಂಗರಾಜೇಂದ್ರರ ಪಿತೂರಿಯೂ ಅಡಗಿತ್ತು. ಜೊತೆಗೆ ಅವರು ಬ್ರಿಟಿಷರ ಪ್ರತಿನಿಧಿಯಾಗಿದ್ದ ಡಾಕ್ಟರ್ ಇಂಗಲ್ ಡ್ಯೂನರ ಮನವೊಲಿಸಿ ತಾವೇ ನಿಜವಾಗಿಯೂ ವೀರರಾಜೇಂದ್ರರ ನಂತರದ ಕೊಡಗಿನ ಉತ್ತರಾಧಿಕಾರಿಯಾಗಬೇಕಾದವರೆಂದು ಮನವರಿಕೆ ಮಾಡಿದ್ದರು. ಇಂತಿರುವಾಗಲೇ ಮುಖಂಡರೆಲ್ಲ ಸೇರಿ ಬಸವಲಿಂಗರಾಜರನ್ನು ದಿವಾನ್ ಪದವಿಯಲ್ಲಿ ಮುಂದುವರಿಸಬೇಕೇ ಇಲ್ಲವೇ ಎಂದು ಚರ್ಚೆ ನಡೆಸಿದ್ದರು. ಆದರೆ ಲಿಂಗರಾಜೇಂದ್ರರು ರಾಣಿ ದೇವಮ್ಮಾಜಿಯವರನ್ನು ಗುಪ್ತವಾಗಿ ಭೇಟಿ ಮಾಡಿ ಅವರ ತಲೆಗೆ ಇಲ್ಲ ಸಲ್ಲದ ಸಂಬಂಧದ ಬಾಂಧವ್ಯಗಳ ಕತೆಗಳನ್ನು ಕಟ್ಟಿ ಅವರ ಮನಸ್ಸನ್ನು ಕೆಡಿಸಿದರು. ಇದರಿಂದ ತಮ್ಮ ಚಿಕ್ಕಪ್ಪನೇ ಆಗಬೇಕಾದ ಲಿಂಗರಾಜೇಂದ್ರರೇ ಉಸ್ತುವಾರಿಕೆ ವಹಿಸಿಕೊಂಡರೆ ಸರಿ ಎಂದು ಭಾವಿಸಿದ್ದ ದೇವಮ್ಮಾಜಿಯವರು ತಾವು ಕೈಗೊಂಡ ನಿರ್ಧಾರವನ್ನು ಬ್ರಿಟಿಷರ ಪ್ರತಿನಿಧಿ ಡಾಕ್ಟರ್ ಲಿಂಗ್ ಡ್ಯೂರವರಿಗೆ ತಿಳಿಸಿದರು. ಜೊತೆಗೆ ಮೈಸೂರಿನ ರೆಸಿಡೆಂಟ್ ಕೋಲ್ ಹಾಗೂ ಬಂಗಾಳದಲ್ಲಿದ್ದ ಬ್ರಿಟಿಷ್ ಗವರ್ನರ್ಗೆ ಪತ್ರವೊಂದನ್ನು ಬರೆದು ಅದರನ್ವಯ ವೀರರಾಜೇಂದ್ರರಿಗೆ ಗಂಡು ಮಕ್ಕಳಿಲ್ಲದ ಕಾರಣ ನ್ಯಾಯಯುತವಾಗಿ ಸಿಂಹಾಸನ ಅವರ ಸಹೋದರ ಲಿಂಗರಾಜೇಂದ್ರರಿಗೆ ದಕ್ಕಬೇಕೆಂದು ಬರೆದಿದ್ದರು. ಅದರಂತೆ ಲಿಂಗರಾಜೇಂದ್ರರಿಗೆ ಕೊಡಗಿನ ಉಸ್ತುವಾರಿ ಹೊಣೆಗಾರಿಕೆಯನ್ನು ವಹಿಸಲಾಯಿತು. ಹೀಗೆ ಕೊಡಗಿನ ಮೇಲೆ ಹಿಡಿತ ಸಾಧಿಸಿದ್ದ ಲಿಂಗರಾಜೇಂದ್ರರು 2 ವರ್ಷಗಳ ಅವಧಿಯಲ್ಲೇ ದೇವಮ್ಮಾಜಿಯವರನ್ನು ಮೂಲೆಗುಂಪು ಮಾಡಿ ಕೊಡಗಿನ ರಾಜ್ಯಾಡಳಿತವನ್ನು ತಾವೇ ವಹಿಸಿಕೊಂಡು ಅದಕ್ಕೆ ಬ್ರಿಟಿಷ್ ಚಕ್ರಾಧಿಪತ್ಯದ ಮನ್ನಣೆಯನ್ನು ಪಡೆದುಕೊಂಡು ಕೊಡಗಿನ ಅರಸೊತ್ತಿಗೆಯ ಅಧಿಕೃತ ಉತ್ತರಾಧಿಕಾರಿಯಾಗಿ ರಾಜ್ಯಭಾರದ ಸೂತ್ರ ಹಿಡಿದರು. ಆ ಮೂಲಕ ಲಿಂಗರಾಜೇಂದ್ರರು ಲಿಂಗರಾಜೇಂದ್ರ ಒಡೆಯ ಎಂಬ ಅಭಿದಾನದಲ್ಲಿ ಪಟ್ಟಾಭಿಷಿಕ್ತರಾದರು. ಲಿಂಗರಾಜೇಂದ್ರ ಒಡೆಯರು ತಮ್ಮ ಆಡಳಿತಾವಧಿಯಲ್ಲಿ ಯಾವುದೇ ವ್ಯಕ್ತಿ ಅರಸೊತ್ತಿಗೆಯ ವಿರುದ್ಧ ಸೊಲ್ಲೆತ್ತಿದರೆ ಅವರನ್ನು ಸಹಿಸುತ್ತಿರಲಿಲ್ಲ. ಅಂತಹ ವ್ಯಕ್ತಿಗಳನ್ನು ನಿರ್ದಾಕ್ಷಿಣ್ಯವಾಗಿ ಶಿಕ್ಷಿಸುತ್ತಿದ್ದರು. ಇಂತಹ ಕಟ್ಟುನಿಟ್ಟಿನ ನಿರ್ಧಾರಗಳ ಮೂಲಕ ಅವರು ಆಡಳಿತದಲ್ಲಿ ಶಿಸ್ತು ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದರು. ಜೊತೆಗೆ ರಾಜ್ಯಾಡಳಿತ ಹಾಗೂ ಕೃಷಿ ಅಭಿವೃದ್ಧಿಗೆ ಪೂರಕವಾಗಿ ಸಾಕಷ್ಟು ಸುಧಾರಣೆಗಳನ್ನು ಜಾರಿಗೊಳಿಸಿದ್ದರು. ಭತ್ತದ ಕೃಷಿ ಮಾಡುತ್ತಿದ್ದ ಎಲ್ಲ ರೈತರ ಭೂಮಿಗೆ ಮಣ್ಣಿನ ಗುಣಕ್ಕೆ ಅನುಗುಣವಾಗಿ ಕಂದಾಯ ನಿಗದಿಗೊಳಿಸಿದ್ದರು. ಇದಕ್ಕೆ ಪೂರಕವಾಗಿ ಲಿಂಗರಾಜ ಕೋಲು ಎಂಬ ಅಳತೆ ಮಾಪನವನ್ನು ರೂಪಿಸಿದ್ದರು. ಹೀಗೆ ಮಣ್ಣಿನ ಗುಣಕ್ಕೆ ಅನುಗುಣವಾಗಿ ಕಂದಾಯ ನಿಗದಿ ಮಾಡಿದ್ದ ವ್ಯವಸ್ಥೆಗೆ ಲಿಂಗರಾಜ ಶಿಸ್ತು ಎಂದು ಹೆಸರಿಟ್ಟರು.
ಕಂದಾಯ ವಸೂಲಿ ಮಾಡುವುದಕ್ಕೆ ಸಂಬಂಧಿಸಿದಂತೆ ಕೊಡಗಿನಾದ್ಯಂತ ಕಂದಾಯದ ಲಿಂಗರಾಜ ಶಿಸ್ತುಗಳ ದಾಖಲೆಗಳನ್ನು ಕನ್ನಡದಲ್ಲಿಯೇ ಸಿದ್ಧಪಡಿಸಬೇಕೆಂದು ಸೂಚಿಸಿದರು. ಅಂತೆಯೇ ಕನ್ನಡದಲ್ಲಿಯೇ ಸಿದ್ಧಪಡಿಸಿದ್ದ ಕೈಬರಹಗಳ ಶಿಸ್ತಿನ ದಾಖಲೆಗಳನ್ನು ಇಂದಿಗೂ ಪ್ರಾಚ್ಯವಸ್ತು ಸಂಗ್ರಹಾಲಯದಲ್ಲಿರುವುದನ್ನು ಕಾಣಬಹುದಾಗಿದೆ. ಲಿಂಗರಾಜ ಶಿಸ್ತನ್ನು ಕಡ್ಡಾಯವಾಗಿ ಪರಿಪಾಲಿಸಬೇಕು ಎಂಬುದರ ಜೊತೆಗೆ ಸರ್ಕಾರಿ ನೌಕರರು ಪ್ರಜೆಗಳ ಜೊತೆ ಯಾವ ರೀತಿಯ ಸಂಬಂಧವನ್ನು ಹೊಂದಿರಬೇಕು, ಜನರು ಸರ್ಕಾರದ ಜೊತೆ ಯಾವ ರೀತಿ ನಡೆದುಕೊಳ್ಳಬೇಕು ಎಂಬುದನ್ನು ಸಮಗ್ರವಾಗಿ ವಿವರಿಸಿ 54 ರಾಜಾಜ್ಞೆಗಳನ್ನು ಹೊರಡಿಸಿದರು. ಈ 54 ರಾಜಾಜ್ಞೆಗಳನ್ನು ಹುಕುಂನಾಮ ಎಂದು ಕರೆಯಲಾಗುತ್ತಿತ್ತು. ಈ ಹುಕುಂನಾಮಗಳನ್ನು ಕೊಡಗಿನ ಎಲ್ಲೆಡೆ ಆಡಳಿತದ ಜವಾಬ್ದಾರಿ ಹೊತ್ತಿದ್ದ ಪಾರುಪತ್ತೆಗಾರರು ಹಾಗೂ ಶಾನುಭೋಗರಿಗೆ ಕಳುಹಿಸಿದ್ದರು. ಜನಹಿತಕ್ಕಾಗಿ ಪೂರಕವಾಗಿ ರೂಪಿಸಲಾಗಿದ್ದ ಈ 54 ಹುಕುಂನಾಮಗಳನ್ನು 4 ಭಾಗವಾಗಿ ವಿಂಗಡಿಸಲಾಗಿತ್ತು. ಮೊದಲನೆಯದು ಸರ್ಕಾರಿ ನೌಕರರ ಕರ್ತವ್ಯ, ಹೊಣೆಗಾರಿಕೆ ಹಾಗೂ ಪರಿಪಾಲಿಸಬೇಕಾದ ನಿಯಮಗಳನ್ನು ಕುರಿತದ್ದಾಗಿತ್ತು. ಎರಡನೆಯ ಹುಕುಂನಲ್ಲಿ ರೈತರ ಜವಾಬ್ದಾರಿ ಹಾಗೂ ಕರ್ತವ್ಯಗಳು, ಅದರ ಜೊತೆಗೆ ರಾಜ್ಯಾಡಳಿತ ರೈತರ ಹಿತಕ್ಕೆ ಪೂರಕವಾಗಿ ಕೈಗೊಂಡ ಕ್ರಮಗಳ ವಿವರಗಳು ಇದ್ದವು. ಭೂಮಿಯ ಒಡೆತನ ಹಾಗೂ ಕಂದಾಯ ಪದ್ಧತಿ ಮೂರನೆಯ ಹುಕುಂನಲ್ಲಿದ್ದರೆ, ನಾಲ್ಕನೆಯ ಹುಕುಂನಾಮದಲ್ಲಿ ನ್ಯಾಯಾಂಗ, ಕಾನೂನುಗಳು ಹಾಗೂ ಅವುಗಳನ್ನು ಅನುಸರಿಸಬೇಕಾದ ವಿಧಿವಿಧಾನಗಳನ್ನು ಒಳಗೊಂಡಿತ್ತು. ಈ ಹುಕುಂಗಳನ್ನು ಕಟ್ಟುನಿಟ್ಟಾಗಿ ಅನುಷ್ಠಾನಗೊಳಿಸಲಾಗಿತ್ತು. ಈ ಸಂಬಂಧವಾಗಿ ಕೊಡಗಿನ ಜನರು ಹಾಗೂ ನೌಕರರ ಯಾವುದೇ ದೂರುಗಳಿದ್ದರೂ ಅವುಗಳನ್ನು ಮಡಿಕೇರಿಯಲ್ಲಿದ್ದ ಅರಮನೆಯ ದಿವಾನರ ಕಚೇರಿಗೆ ಸಲ್ಲಿಸುವ ಅವಕಾಶ ನೀಡಲಾಗಿತ್ತು. ಹೀಗೆ ಲಿಂಗರಾಜೇಂದ್ರ ಒಡೆಯರು ತಮ್ಮ ರಾಜ್ಯಭಾರದ ಅವಧಿಯಲ್ಲಿ ಓಂಕಾರೇಶ್ವರ ದೇವಾಲಯವೂ ಸೇರಿದಂತೆ ಕೊಡಗಿನಲ್ಲಿ ಅನೇಕ ಶೈವ ದೇವಾಲಯಗಳನ್ನು ಕಟ್ಟಿಸಿದರು. ಲಿಂಗರಾಜೇಂದ್ರರಿಗೆ ಕನ್ನಡ ಭಾಷೆಯ ರೀತಿಯಲ್ಲಿಯೇ ಹಿಂದಿ ಭಾಷೆಯ ಮೇಲೆ ಸಂಪೂರ್ಣ ಹಿಡಿತವಿತ್ತು. ಸಾಹಿತ್ಯದಲ್ಲಿ ವಿಶೇಷ ಆಸಕ್ತಿ ವಹಿಸಿದ್ದ ಲಿಂಗರಾಜೇಂದ್ರರು ಕವಿತೆಗಳನ್ನೂ ಬರೆದಿದ್ದರು. ಇನ್ನು ನಿಜಗುಣ ಶಿವಯೋಗಿಗಳು ಕನ್ನಡದಲ್ಲಿ ಬರೆದಿದ್ದ ವಿವೇಕ ಚಿಂತಾಮಣಿ ಎಂಬ ಕೃತಿಯನ್ನು ಸಂಸ್ಕೃತಕ್ಕೆ ಭಾಷಾಂತರಿಸಿದ್ದರು. ಲಿಂಗರಾಜೇಂದ್ರರು ಉತ್ತಮ ಕುದುರೆ ಸವಾರರಾಗಿದ್ದು, ಕೊಡಗಿನ ದಟ್ಟಡವಿಯಲ್ಲಿ ಬ್ರಿಟಿಷ್ ಅಧಿಕಾರಿಗಳ ಜೊತೆ ಅತ್ಯಂತ ಉತ್ಸಾಹದಿಂದ ಕೊಡಗಿನ ಬೇಟೆಗಳಲ್ಲಿ ಭಾಗಿಯಾಗುತ್ತಿದ್ದರು. ಇದರಿಂದಾಗಿ ಬ್ರಿಟಿಷ್ ಅಧಿಕಾರಿಗಳ ಜೊತೆ ಸೌಹಾರ್ದಯುತ ಸಂಬಂಧ ಹೊಂದಿದ್ದರು. ಕಡೆಗೆ 1920ರಲ್ಲಿ ನಿಧನ ಹೊಂದಿದ್ದರು. ಇವರನ್ನು ದೊಡ್ಡ ವೀರರಾಜೇಂದ್ರರ ಸಮಾಧಿಯ ಪಕ್ಕದಲ್ಲೇ ಸಮಾಧಿ ಮಾಡಲಾಯಿತು. ಲಿಂಗರಾಜೇಂದ್ರ ಒಡೆಯರ ನಂತರ ಅವರ ಒಬ್ಬನೇ ಮಗನಾದ ಚಿಕ್ಕ ವೀರರಾಜೇಂದ್ರ ಒಡೆಯರು ಕೊಡಗಿನ ರಾಜಮನೆತನದ ಉತ್ತರಾಧಿಕಾರಿಯಾಗಿ ಸಿಂಹಾಸನವೇರಿದ್ದರು. ಇವರಿನ್ನೂ 17ರ ಪ್ರಾಯದವರಾಗಿದ್ದರಿಂದ ರಾಜ್ಯಭಾರ ಮಾಡುವ ದಕ್ಷತೆ ಇವರಿಗಿರಲಿಲ್ಲ.
ಇಂತಿರುವಾಗ ಅಧಿಕಾರ ಕೈಗೆ ಬಂದೊಡನೆ ತಮ್ಮ ಸ್ವೇಚ್ಛಾಚಾರದ ನಡೆಗೆ ಸದಾಕಾಲ ಬೆಂಬಲ ನೀಡುತ್ತಿದ್ದ, ಆಡಳಿತದಲ್ಲಿ ಏನೂ ಅನುಭವವಿಲ್ಲದ ಕುಂಟು ಬಸವ ಎಂಬುವವರನ್ನು ಪ್ರಧಾನ ದಿವಾನರನ್ನಾಗಿ ನೇಮಿಸಿಕೊಂಡಿದ್ದರು. ಆಡಳಿತದಲ್ಲಿ ಅಪಾರ ಅನುಭವ ಮೈಗೂಡಿಸಿಕೊಂಡಿದ್ದ ಇತರ ದಿವಾನರನ್ನು ನಗಣ್ಯಗೊಳಿಸಿ ಪ್ರಧಾನ ಕುಂಟು ಬಸವರು ಹೇಳಿದಂತೆ ಕಾರ್ಯನಿರ್ವಹಿಸಲು ಆದೇಶಿಸಿದ್ದರು. ದೊಡ್ಡ ವೀರ ರಾಜೇಂದ್ರರ ಮಗಳು ದೇವಮ್ಮಾಜಿಯವರ ಅಧಿಕಾರವನ್ನು ತಪ್ಪಿಸಿ ಲಿಂಗರಾಜೇಂದ್ರರು ಕೊಡಗಿನ ರಾಜರಾಗಿದ್ದ ಕಾರಣ ದೊಡ್ಡ ವೀರ ರಾಜೇಂದ್ರರ ಇತರ ಹೆಣ್ಣು ಮಕ್ಕಳು ಹಾಗೂ ಅಳಿಯಂದಿರು ತನ್ನ ಮೇಲೆ ಸೇಡು ತೀರಿಸಿಕೊಳ್ಳಬಹುದೆಂದು ಊಹಿಸಿ ಲಿಂಗರಾಜೇಂದ್ರರ ಏಕೈಕ ಪುತ್ರನಾದ ತನ್ನ ಮೇಲೆ, ಅದರಲ್ಲೂ ಕೊಡಗಿನ ವಾರಸುದಾರನಾದ ತನ್ನ ಮೇಲೆ ಹತ್ಯೆ ಮಾಡಿದರೆ ಕೊಡಗಿನ ರಾಜ್ಯಾಧಿಕಾರ ದೊಡ್ಡವೀರ ರಾಜೇಂದ್ರರ ಕುಟುಂಬದವರ ಪಾಲಾಗಬಹುದೆಂದು ಯೋಚಿಸಿದ ಚಿಕ್ಕವೀರ ರಾಜೇಂದ್ರರು ದೊಡ್ಡವೀರ ರಾಜೇಂದ್ರರ ಎರಡನೆಯ ಮಗಳು ಮುದ್ದಮ್ಮಾಜಿ ಹಾಗೂ ಆಕೆಯ ಗಂಡ ಚನ್ನವೀರಪ್ಪ, ದೇವಮ್ಮಾಜಿ, ಮಹಾದೇವಮ್ಮಾಜಿ ಸೇರಿದಂತೆ ಇಡೀ ಕುಟುಂಬದವರನ್ನೆಲ್ಲ ಹತ್ಯೆ ಮಾಡಿಸುತ್ತಾರೆ. ಅಲ್ಲದೆ ತಮ್ಮ ವಿರುದ್ಧ ದನಿ ಎತ್ತಿದವರನ್ನು ಕೊಲೆ ಮಾಡಿಸಲು ಹಿಂಜರಿಯದ ಮಹಾಕ್ರೂರಿಯಾಗುತ್ತಾರೆ. ಅಷ್ಟು ಮಾತ್ರವಲ್ಲದೆ ಅವರು ಅತಿ ಕಾಮುಕರೂ ಆಗಿದ್ದರು. ಚಿಕ್ಕವೀರ ರಾಜೇಂದ್ರರು ತಮ್ಮ ತಂದೆ ಲಿಂಗರಾಜೇಂದ್ರರ ಪತ್ನಿಯರಲ್ಲಿ ಅತ್ಯಂತ ಎಳೆಯ ವಯಸ್ಸಿನ ಪತ್ನಿಯನ್ನು ಒತ್ತಾಯಪೂರ್ವಕವಾಗಿ ತಮ್ಮ ಪತ್ನಿಯನ್ನಾಗಿಸಿಕೊಂಡಿದ್ದರು. ಜೊತೆಗೆ ಅವರ ಅಂತಃಪುರದಲ್ಲಿ ಅನೇಕ ಉಪಪತ್ನಿಯರೂ ಇದ್ದರು. ಇಂತಿರುವಾಗ ದಿವಾನ್ ಕುಂಟುಬಸವನವರು ರಾಜ್ಯಾಡಳಿತವನ್ನು ತಮ್ಮ ಮನಬಂದಂತೆ ನಡೆಸಲಾರಂಭಿಸಿದರು. ಈ ಅರಾಜಕತೆಯ ಪರಿಸ್ಥಿತಿ ಬ್ರಿಟಿಷರ ಗಮನಕ್ಕೆ ಬಂದಿತ್ತು ಹಾಗೂ ಚಿಕ್ಕವೀರ ರಾಜೇಂದ್ರರಿಗೆ ಎಚ್ಚರಿಕೆಯನ್ನೂ ಕೊಟ್ಟಿದ್ದರು. ಆದರೆ ಅವರ ಎಚ್ಚರಿಕೆಯನ್ನು ಧಿಕ್ಕರಿಸಿದ ಚಿಕ್ಕವೀರ ರಾಜೇಂದ್ರರು ಸ್ವೇಚ್ಛಾಚಾರದ ಆಡಳಿತವನ್ನು ಮುಂದುವರಿಸಿದರು. ಈ ತರುವಾಯ ಬ್ರಿಟಿಷರು ಚಿಕ್ಕವೀರ ರಾಜೇಂದ್ರರ ವಿರುದ್ಧ ಯುದ್ಧ ಘೋಷಿಸಿದರು. ಬ್ರಿಟಿಷರ 4000 ಸೈನಿಕರ ಪಡೆ ಕೊಡಗನ್ನು ನಾಲ್ಕು ದಿಕ್ಕಿನಿಂದಲೂ ಮುತ್ತಿಗೆ ಹಾಕಿತ್ತು. 1934ರಲ್ಲಿ ಬ್ರಿಟಿಷರು ದಾಳಿ ನಡೆಸಿದಾಗ ಚಿಕ್ಕವೀರ ರಾಜೇಂದ್ರರು ದೊಡ್ಡ ಪ್ರಮಾಣದ ಪ್ರತಿರೋಧ ಒಡ್ಡಬಹುದೆಂದು ತಿಳಿದಿದ್ದ ಬ್ರಿಟಿಷರಿಗೆ ಅಲ್ಲಿ ಕಂಡದ್ದೇ ಬೇರೆಯಾಗಿತ್ತು. ಚಿಕ್ಕವೀರ ರಾಜೇಂದ್ರರ ಹೋರಾಟದ ಕಸುವು ಸತ್ತು ಹೋಗಿತ್ತು. ಪಿರಂಗಿ ಮತ್ತಿತರ ಶಸ್ತ್ರಾಸ್ತ್ರಗಳಿಂದ ಸಜ್ಜಾಗಿದ್ದ ಬ್ರಿಟಿಷರ ಸೇನೆಯ ವಿರುದ್ಧ ಹೋರಾಟಕ್ಕಿಳಿಯುವುದು ಸಾಧ್ಯವಿಲ್ಲವೆಂದು ಅರ್ಥೈಸಿಕೊಂಡ ಚಿಕ್ಕವೀರ ರಾಜೇಂದ್ರರು ನಾಲ್ಕು ನಾಡಿನ ಅರಮನೆಯಿಂದ ಮಡಿಕೇರಿಯ ಅರಮನೆಗೆ ಬಂದು ಬ್ರಿಟಿಷ್ ಸೇನಾಪಡೆಗೆ ಶರಣಾಗತರಾದರು. ತದನಂತರ ಚಿಕ್ಕವೀರ ರಾಜೇಂದ್ರರನ್ನು ಬ್ರಿಟಿಷರು ಕೊಡಗಿನಿಂದ ಶಾಶ್ವತವಾಗಿ ಗಡಿಪಾರು ಮಾಡಿದರು. ಅಂತೆಯೇ ಅವರನ್ನು ಅವರ ಕುಟುಂಬದವರನ್ನು ಬ್ರಿಟಿಷರ ಉಸ್ತುವಾರಿಯಲ್ಲಿ ರಾಜಬಂದಿಯಾಗಿ ಕೆಲವು ಕಾಲ ಬೆಂಗಳೂರಿನಲ್ಲಿರಿಸಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕವೀರ ರಾಜೇಂದ್ರರು ಮೈಸೂರಿನ ಅರಸರ ಹಾಗೂ ಕೊಡಗಿನ ಜನರ ಸಂಪರ್ಕ ಪಡೆದು ಕೊಡಗನ್ನು ಮತ್ತೆ ಆಕ್ರಮಿಸಿಕೊಳ್ಳಬಹುದೆಂದು ಭಾವಿಸಿದ ಬ್ರಿಟಿಷರಿಗೆ ಅನುಮಾನ ಕಾಡಿತು. ಈ ಕಾರಣದಿಂದ ಆ ರಾಜಬಂದಿಗಳನ್ನು ಬೆಂಗಳೂರಿನಿಂದ ಸ್ಥಳಾಂತರಿಸಿ ಆಗಿನ ಮದ್ರಾಸ್ ಪ್ರಾಂತದ ವೆಲ್ಲೂರಿಗೆ ಕಳುಹಿಸಿದರು.
ಚಿಕ್ಕವೀರರಾಜೇಂದ್ರರು ಕೊಡಗಿನ ರಾಜಕೀಯ ಇತಿಹಾಸದಲ್ಲಿ ಅತ್ಯಂತ ಕೆಟ್ಟ ಹಾಗೂ ಜನವಿರೋಧಿ ಎಂಬ ಕುಖ್ಯಾತಿಗೆ ಗುರಿಯಾಗಿದ್ದರು. ಕಟ್ಟಕಡೆಗೆ ತಮ್ಮ ಇಡೀ ಜೀವಿತಾವಧಿಯಲ್ಲಿ ಬ್ರಿಟಿಷರ ರಾಜಬಂದಿಯಾಗಿ ಅವಮಾನಕರ ಬದುಕು ಹೂಡುವ ಸ್ಥಿತಿ ತಲುಪಿದ್ದರು. ಇಂತಿರುವಾಗ ನಂತರದ ವರ್ಷಗಳಲ್ಲಿ ಭಾರತಕ್ಕೆ ಸ್ವತಂತ್ರ ದೊರೆಯುವವರೆಗೂ ಕೂಡ ಕೊಡಗು ಬ್ರಿಟಿಷರ ಆಡಳಿತಕ್ಕೆ ಶಾಶ್ವತವಾಗಿ ಒಳಪಡಬೇಕಾದ ಪರಿಸ್ಥಿತಿ ಸೃಷ್ಟಿಯಾಯಿತು.